VN TV ವೀಕ್ಷಕರಿಗೆ ನಮಸ್ಕಾರ. ವೀಕ್ಷಕರೇ, ಇಂದಿನ ವಿಷಯ ಬಹಳ ದುಃಖಕರವಾದಂಥ ವಿಷಯ. ನಾಡಿನ ಅಪ್ರತಿಮ ಪ್ರಜಾನಾಯಕ, ದೇಶ ಕಂಡ ಒಬ್ಬ ಧೀಮಂತ ರಾಜಕೀಯ ಮುತ್ಸದಿ, ಮುಖ್ಯಮಂತ್ರಿಯಾಗಿ, ಕೇಂದ್ರದ ವಿದೇಶಾಂಗ ಸಚಿವರಾಗಿ ಹಾಗೂ ರಾಜ್ಯಪಾಲರಾಗಿ ಕಾರ್ಯನಿರ್ವಹಿಸಿ ರಾಜಕೀಯ ಅಂದರೆ ಏನು ಎಂಬುದನ್ನು ತೋರಿಸಿಕೊಟ್ಟಂತಹ ಪ್ರಮುಖರ ಸಾಲಿನಲ್ಲಿ ಇವರು ಕೂಡ ಒಬ್ಬರಾಗಿದ್ದಾರೆ. ಅವರು ಇಂದು ನಮ್ಮನ್ನಾಗಲಿ ಆ ಪರಮಾತ್ಮನಲ್ಲಿ ಐಕ್ಯವಾಗಿದ್ದಾರೆ. ಕರ್ನಾಟಕದ ಮಾಜಿ ಮುಖ್ಯಮಂತ್ರಿಗಳು, ಕೇಂದ್ರ ವಿದೇಶಾಂಗ ಸಚಿವರು, ಮಹಾರಾಷ್ಟ್ರದ ರಾಜ್ಯಪಾಲರು ಆಗಿದ್ದ ಎಸ್.ಎಂ. ಕೃಷ್ಣರವರು. ಎಸ್.ಎಂ. ಕೃಷ್ಣರವರ ಅಗಲಿಕೆಗೆ ಭಾವಪೂರ್ಣ ಶ್ರದ್ಧಾಂಜಲಿಯನ್ನು ಅರ್ಪಿಸುತ್ತಾ, ಎಸ್.ಎಂ. ಕೃಷ್ಣರವರು ಈ ನಾಡಿಗಾಗಿ ತಮ್ಮನ್ನು ಸಮರ್ಪಿಸಿಕೊಂಡವರು, ಅಭಿವೃದ್ಧಿಯ ಹರಿಕಾರರೇ ಅಂತ ಹೇಳಬಹುದು. ಒಂದಲ್ಲ ಎರಡಲ್ಲ, ವಿವಿಧ ರೀತಿಯ ಅಭಿವೃದ್ಧಿಗಳನ್ನ ಜಾರಿಗೆ ತಂದಂತಹ ಒಬ್ಬ ಧೀಮಂತ ಮುಖ್ಯಮಂತ್ರಿ ಎಂದರೆ ಎಸ್.ಎಂ. ಕೃಷ್ಣ ಎಂದರೆ ತಪ್ಪಾಗಲಾರದು. ಅಂತಹ ಎಸ್.ಎಂ. ಕೃಷ್ಣರವರ ಬಗ್ಗೆ ನಮ್ಮೊಂದಿಗೆ ಅವರ ಮಾಹಿತಿಯನ್ನ ಹಂಚಿಕೊಳ್ಳಲು ಹಿರಿಯ ಪತ್ರಕರ್ತರು, ಹಿರಿಯರು ಆದಂತಹ ಟಿ.ಎಸ್. ನಾಗೇಂದ್ರ ಬಾಬುರವರು ಆಗಮಿಸಿದ್ದಾರೆ. ನಾಗೇಂದ್ರ ಬಾಬುರವರಿಗೆ ನಮ್ಮ ಈ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರ್ತಾ ಇದ್ದೀನಿ ಸರ್.
ನಮಸ್ಕಾರ.
ರಾಜಕೀಯ ಧುರೀಣರಲ್ಲಿ ಬಹಳ ಕಷ್ಟಗಳನ್ನ ಅನುಭವಿಸಿದ ಪದವಿ ಇದ್ದಂತ ಸಮಯದಲ್ಲಿ, ಅಂದ್ರೆ ಮುಖ್ಯಮಂತ್ರಿಗಳಾಗಿದ್ದಾಗ ಬಹಳ ಕಷ್ಟಗಳನ್ನ ಅನುಭವಿಸಿ ಅದನ್ನು ಸಮರ್ಥವಾಗಿ ನಿಭಾಯಿಸಿದಂತ ಮುಖ್ಯಮಂತ್ರಿ ಅಂತ ಕೂಡ ಕರೀತಾರೆ. ಹಾಗಾಗಿ ಇಂಥವ್ರ ಬಗ್ಗೆ ತಮ್ಮ ಅಭಿಪ್ರಾಯ ಏನು?
ನಿಜ, ಕರ್ನಾಟಕ ರಾಜ್ಯ ರಾಜಕಾರಣನೇನೆ ಇಡೀ ದೇಶಕ್ಕೆ ಮಾದರಿ ಇರ್ತಕ್ಕಂತಹ ರಾಜಕಾರಣ. ನಾನೊಂದು ಮಾತು ಹೇಳಕ್ ಇಷ್ಟಪಡ್ತಾ ಇದ್ದೀನಿ. ಈ ದೇಶ ಸ್ವಾತಂತ್ರ್ಯ ಗಳಿಸ್ಬೇಕಾದ್ರೆ ದೇಶದ ಇತರೆ ರಾಜ್ಯಗಳ ಕೊಡುಗೆ ಎಷ್ಟಿದೆಯೋ ಅಷ್ಟೇ ಸಮಪಾಲಿನ ಕೊಡುಗೆ ಕರ್ನಾಟಕದಿದೆ. ಅದರೊಳಗೂ ಗಂಡು ಭೂಮಿ ಅಂತಕ್ಕಂತಹ ಮಂಡ್ಯ ಜಿಲ್ಲೆ ಇದೆಯಲ್ಲ, ಇಂಡಿಯಾದಲ್ಲಿ ಮಂಡ್ಯ ಒಂದು ಅಂತ ಅಂದ್ಬಿಟ್ಟು ಒಂದು ಹೆಸರಿದೆ. ಆ ಮಂಡ್ಯದ ಸೋಮನಹಳ್ಳಿ ಮಲ್ಲಯ್ಯ ಕೃಷ್ಣ, ಎಸ್.ಎಂ. ಕೃಷ್ಣರವರು ತಮ್ಮದೇ ಆದಂತಹ ವಿಶಿಷ್ಟ ಛಾಪನ್ನು ಮೂಡಿಸಿದಂತಹ ರಾಜಕಾರಣಿಗಳಾಗಿದ್ದರು. ಇವರು ಹುಟ್ಟಿದಾಗಿನಿಂದಾನೇನೆ ಶ್ರೀಮಂತರು ಮತ್ತು ಪ್ರತಿಭಾವಂತರು. ಈ ದೇಶದಲ್ಲಿ ವಿದ್ಯಾಭ್ಯಾಸ ಮಾಡಿ, ವಿದೇಶದಲ್ಲಿಯೂ ಕೂಡ ಉನ್ನತ ವಿದ್ಯಾಭ್ಯಾಸ ಮಾಡಿ ದೇಶಕ್ಕೆ ಆಗಮಿಸಿದ್ರು. ಕರ್ನಾಟಕ ರಾಜ್ಯದ ಅವರು ತವರು ಜಿಲ್ಲೆ ಮಂಡ್ಯಕ್ಕೆ ಆಗಮಿಸಿದ್ರು. ಆ ಮಂಡ್ಯದಲ್ಲಿ ಅವರ ಒಂದು 1962ನೇ ಇಸ್ವಿಯಿಂದ 2000ದ 24ನೇ ಇಸ್ವಿ ಈ ದಿನದ ತನಕ ನಡೆದಂತಹ ರಾಜಕಾರಣದ ಕಾಲಮಾನನ ಎಸ್.ಎಂ. ಕೃಷ್ಣ ಯುಗ ಅಂತ ಹೇಳೋದಿಕ್ಕೆ ನಾನು ಇಷ್ಟಪಡ್ತಾ ಇದ್ದೀನಿ.
ಸರ್, ಈಗ ತಾವು ಹೇಳ್ತಾ ಇದ್ದೀರಾ ಎಸ್.ಎಂ.
ನಾಗೇಂದ್ರನಾಥ್ ಅವರು,
ಕೃಷ್ಣರವರ ಯುಗ ಅಂತಂದೇಳಿ, ಅಂತಂದ್ರೆ ತಪ್ಪಾಗ್ಲಾರ್ದು. ಯಾಕೆಂದ್ರೆ ಅವರು ಅಭಿವೃದ್ಧಿನ ಆ ತರ ತೆಗೆದುಕೊಂಡು ಬಂದವರು, ಏನು ಒಬ್ಬ ಗ್ರಾಮೀಣ ಭಾಗದಿಂದ ಹಿಡಿದು ಒಂದು ರಾಷ್ಟ್ರ ಮಟ್ಟದವರು ತೆಗೆದುಕೊಂಡು ಬಂದರು. ಹಾಗಾದ್ರೆ ಕರ್ನಾಟಕಕ್ಕೆ ಅವ್ರದೇ ಆದಂತ ವಿಶೇಷ ಕೊಡುಗೆಗಳು ಏನು ಅಂತ ಹೇಳ್ಬೋದು?
ನಾನು ಒಂದ್ ಮಾತು ಹೇಳಕ್ ಇಷ್ಟಪಡ್ತಾ ಇದ್ದೀನಿ. ಎಸ್.ಎಂ. ಕೃಷ್ಣರವರ ರಾಜಕಾರಣನೇ ಒಂದು ವಿಲಕ್ಷಣವಾದ್ದು, ವೈವಿಧ್ಯಮಯವಾದ್ದು, ವೈಶಿಷ್ಟ್ಯಪೂರ್ಣವಾದ್ದು, ಸುಸಂಸ್ಕೃತಿವಾದ್ದು. ಅದು 1962ನೇ ಇಸ್ವಿ ಕರ್ನಾಟಕ ರಾಜ್ಯದಲ್ಲಿ ಚುನಾವಣೆ ಘೋಷಣೆ ಆಗಿತ್ತು. ಕಾಂಗ್ರೆಸ್ ಪಕ್ಷದಿಂದ ಅತ್ಯಂತ ಉದ್ದಾಮ ಮುಖ್ಯಮಂತ್ರಿ ಸ್ಪರ್ಧಿ ಅಂತ ಹೇಳ್ಕೊಳ್ತಕ್ಕಂತಹ ಪ್ರಸಿದ್ಧ ನಾಮರು ಎಚ್.ಕೆ. ವೀರಣ್ಣಗೌಡರು ಅವರ ಅಭ್ಯರ್ಥಿ ಆಗಿದ್ರು. ಇವರು ವಿದೇಶದಲ್ಲಿ ಟೆಕ್ಸಾಸ್ ನಲ್ಲಿ ವಿದ್ಯಾಭ್ಯಾಸ ಮುಗಿಸ್ಕೊಂಡು ಮಂಡ್ಯಾಗ ಬಂದಿದ್ರು. ಇವ್ರನ್ನ ಅವಾಗ ಟೆಕ್ಸಾಸ್ ಕೃಷ್ಣ ಅಂತ ಅಂದ್ಬಿಟ್ಟು ಕರಿತಾ ಇದ್ರು. ಅತ್ಯಂತ ಸ್ಫುರದ್ರೂಪಿ, ಅತ್ಯಂತ ವಾಗ್ಮಿ. ಅವರು ಒಂದು ಮಾತನ್ನ ಆಡಿ ಮತ್ತೊಂದು ಮಾತನ್ನ ಆಡ್ಬೇಕಾದ್ರೆ ಬಹಳ ಆಲೋಚನೆ ಮಾಡಿ ಮಾತನಾಡ್ತಾ ಇದ್ರು.
ನಿಜ
ಎಲ್ಲಾದ್ರೂ ಪದಗಳು ಸ್ಟ್ರಕ್ ಆದ್ರೆ ಆ ಅನ್ನೋರು, ಅಲ್ಲಿಗೆ ಅವರು ಕಂಟಿನ್ಯೂಟಿ ಸಿಗ್ತಾ ಇತ್ತು ಮಾತನಾಡ್ಬೇಕಾದ್ರೆ. ಅಷ್ಟು ಯೋಚನೆ ಮಾಡಿ ಮಾತನಾಡ್ಬೇಕಾದಂತಹ ಕೃಷ್ಣನ್ ಬಗ್ಗೆ ಮಂಡ್ಯ ಕ್ಷೇತ್ರದ ಜನತೆ ವಿಪರೀತವಾದಂತಹ ಒಲವನ್ನು ಅಂದ್ರು. ವಿಶೇಷವಾಗಿ ಯುವ ಸಮೂಹ ಎಸ್.ಎಂ. ಕೃಷ್ಣರವ್ರ ಹಿಂದೆ ನಿಂತ್ಕೊಂತು. ಆಗ 1962ನೇ ಇಸ್ವಿನಲ್ಲಿ Praja Socialist Party PSP ಈ ಪಕ್ಷದ ವತಿಯಿಂದ ಹುರಿಯಾಳಾಗಿ ವಿಧಾನಸೌಧದಲ್ಲಿ ನಿಂತ್ಕೊಂಡು ಅತ್ಯಂತ ರಾಜಕೀಯ ಪ್ರಸಿದ್ಧ ನಾಮರಾದಂತಹ ಎಚ್.ಕೆ. ವೀರಣ್ಣಗೌಡರನ್ನು ಸೋಲಿಸಿ ಮೊಟ್ಟ ಮೊದಲನೇ ಬಾರಿಗೆ ಇವರು ವಿಧಾನಸೌಧ ಪ್ರವೇಶ ಮಾಡಿದ್ರು. ಇದು ಎಸ್.ಎಂ. ಕೃಷ್ಣರವರ ಪ್ರಾರಂಭಿಕ ರಾಜಕಾರಣ.
ರಾಜಕಾರಣ. ಸೊ ಇವರು ರಾಜಕಾರಣಿ ಆದ್ರು, ಆಮೇಲೆ ಮುಖ್ಯಮಂತ್ರಿ ಆದ್ರು. ಇನ್ನು ಅವರ ಒಂದು ಶಾಸಕರ ಅವಧಿಯಲ್ಲಿ, ವಿಧಾನ ಪರಿಷತ್ ಸದಸ್ಯರ ಅವಧಿಯಲ್ಲಿ ಅದೆಲ್ಲ ಇರಲಿ. ಈಗ ನಾವು ನೇರವಾಗಿ ಮುಖ್ಯಮಂತ್ರಿ ಬರೋಣ. ಸೊ ಮುಖ್ಯಮಂತ್ರಿ ಆದಾಗ ಬೆಂಗಳೂರಿನಲ್ಲಿ ವಿಶೇಷವಾದಂತ ಸೌಲಭ್ಯಗಳಾಯ್ತು, ವಿಶೇಷವಾದಂತಹ ಯೋಜನೆಗಳು ತೆಗೆದುಕೊಂಡು ಬಂದ್ರು ಅಂತ ಹೇಳ್ತಾರೆ. ಅದು ಪ್ರತ್ಯಕ್ಷವಾಗಿ ಕಣ್ಣಿಗೆ ಕಾಣಿಸ್ತಾ ಇದೆ ಅಂತ ಕೂಡ ಹೇಳ್ತಾರೆ. ಆಮೇಲೆ ಈ ಮಧ್ಯಾಹ್ನದ ಹೊತ್ತು ಬಿಸಿ ಊಟ ಪ್ರಾರಂಭ ಮಾಡಿದ್ರು, ಈ ಸ್ತ್ರೀಶಕ್ತಿ ಸಂಘಗಳು ಪ್ರಾರಂಭ ಮಾಡಿದ್ರು. ಅದ್ರ ಜೊತೆನಲ್ಲಿ ಎಲ್ಲ ಕಾರ್ಯಕ್ರಮಗಳ ಜೊತೆನಲ್ಲಿ ಬೆಂಗಳೂರಿನಲ್ಲಿ ಈಗ ಓವರ್ಫ್ಲೋಸ್ ಇದೆಯಲ್ಲ, ಅವೆಲ್ಲಾನು ಅವ್ರ ಕಾಲದಲ್ಲಿ ಆಗಿದ್ದು ಅಂತ ಹೇಳ್ತಾರೆ. ಅದ್ರ ಬಗ್ಗೆ
ಖಂಡಿತ ಖಂಡಿತ ಎಸ್.ಎಂ. ಕೃಷ್ಣರವ್ರನ್ನ ಅಭಿವೃದ್ಧಿಯ ಹರಿಕಾರರು ಅಂತ ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ. ಅಭಿವೃದ್ಧಿಯೇ ಅವರ ಮೂಲ ಮಂತ್ರ. ಬಹುಶಃ ನಾನು ಅನ್ಕೊಂತೀನಿ, ಈ ರಾಜ್ಯದ ಪುಣ್ಯ ಎಸ್.ಎಂ. ಕೃಷ್ಣ ಅಂತಹ ಮುತ್ಸದಿ ಮುಖ್ಯಮಂತ್ರಿ ಆಗಿದ್ದು. ಇವರು ಮುಖ್ಯಮಂತ್ರಿಗಳಾಗಿದ್ದ ಅವಧಿಯಲ್ಲಿ ಅದು ಹೂವಿನ ಹಾಸಿಗೆ ಆಗಿರ್ಲಿಲ್ಲ, ಮುಳ್ಳಿನ ಹಾಸಿಗೆ ಆಗಿತ್ತು.
ಎಸ್, ಕರೆಕ್ಟ್.
ಅದರ ಮೇಲೆ ಕೂತ್ಕೊಳ್ಳೋದಿರ್ಲಿ, ಯೋಚನೆ ಮಾಡೋಕ್ಕೂ ಕೂಡ 224 ಜನ
ಭಯ ಪಡ್ತಾ ಇದ್ರು.
ಭಯ ಪಡ್ತಾ ಇದ್ರು.
ಹೌದು.
ಇದಕ್ಕೆ ಕಾರಣ ಇಷ್ಟೇ, ಅವರು ಮುಖ್ಯಮಂತ್ರಿಗಳಾಗಿದ್ದ ಅವಧಿಯಲ್ಲಿ ಜಗತ್ತನ್ನೇ ತಲ್ಲಣಗೊಳಿಸಿದಂತಹ ಒಂದು ಘಟನೆ ಈ ರಾಜ್ಯದಲ್ಲಿ ನಡೆದೋಯ್ತು.
ಹೌದು,
ಅದು 7 ಕೋಟಿ ಕನ್ನಡಿಗರ ಹೃದಯ ಸಿಂಹಾಸನಾಧೀಶ್ವರ, ಸಾಂಸ್ಕೃತಿಕ ನಾಯಕ ಆಗಿದ್ದಂತಹ ನಟ ಸಾರ್ವಭೌಮ ರಾಜ್ಕುಮಾರ್ ಅವ್ರನ್ನ ಯಾವುದೋ ಒಂದು ಅಗೋಚರ ಕಾರಣಕ್ಕಾಗಿ ದಂತಚೋರ ವೀರಪ್ಪನ ಅಪಹರಿಸ್ದ. ಅಪಹರಿಸಿ 108 ದಿನ ತನ್ನ ವಶದಲ್ಲಿ ಇಟ್ಕೊಂಡಿದ್ದ. ಆಗ ಕರ್ನಾಟಕ ರಾಜ್ಯದ ಶಾಂತಿಗೆ ಬೆಂಕಿ ಬಿತ್ತು.
ನಿಜ.
ಎಲ್ಲಿ ನೋಡಿದ್ರು ರಾಜ್ಕುಮಾರ್ ಬಿಡುಗಡೆ ಆಗ್ಬೇಕು ಅಂತ ಹಾರಾಟ, ಹೋರಾಟ, ಸತ್ಯಾಗ್ರಹ, ಮುಷ್ಕರಗಳು, ಉರುಳು ಸೇವೆಗಳು, ದೇವಾಲಯಗಳಲ್ಲಿ ವಿಶೇಷ ಪೂಜೆಗಳು, ಯಜ್ಞ ಯಾಗಾದಿಗಳು, ಗಲಾಟೆಗಳು, ಹೀಗೆ ಆ ಒಂದು ಸನ್ನಿವೇಶದಲ್ಲಿ ಮಲ್ಲಿಕಾರ್ಜುನ್ ಖರ್ಗೆ ಅವರು ಗೃಹ ಮಂತ್ರಿಗಳಾಗಿದ್ರು.
ಮುಷ್ಕರಗಳು. ಹೌದು ಹೌದು. ಕೆಲವು ಕಡೆ ಗಲಾಟೆಗಳು ಪ್ರಾರಂಭ ಆಯಿತು. ಹೌದು
ಇವರಿಬ್ಬರಿಗೂ ರಾತ್ರಿ ಅವ್ರು 108 ದಿನ ನಿದ್ದೆನೆ ಮಾಡಿಲ್ಲ ಅಂತ ಹೇಳಕ್ ನಾನು ಇಷ್ಟಪಡ್ತೀನಿ. ಇದು ನಾನ್ ಹೇಳಿರೋ ಮಾತಲ್ಲ. ಸುಮಾರು ನಾನು 50 ವರ್ಷಗಳಿಂದ ಕರ್ನಾಟಕದ ರಾಜಕಾರಣ ಅಂತ ತೀರಾ ಹತ್ರದಿಂದ ನೋಡ್ಕೊಂಡು ಬಂದಿದ್ದೀನಿ. ವಿಚಾರಗಳನ್ನ ಕೂಲಂಕುಷವಾಗಿ ಒಳನೋಟದಿಂದ ಅಭ್ಯಾಸ ಮಾಡಿದ್ದೀನಿ. ಎಸ್.ಎಂ.ಕೃಷ್ಣ ಅವರೇ ಒಂದ್ ಕಡೆ ಹೇಳ್ತಾರೆ, ಈ 108 ದಿನ ನಾನು ಕೆಲವು ಗಂಟೆಗಳು ಕೂಡ ನಿದ್ದೆ ಮಾಡಕ್ಕಾಗ್ಲಿಲ್ಲ ಅಂತಂದ್ಬಿಟ್ಟು. ಆಗ ಅಪಾರ ಚಾಕಚಕ್ಯತೆಯಿಂದ ವೀರಪ್ಪನ್ ಕಾರ್ಯಾಚರಣೆ ವಿರುದ್ಧ ಒಂದು ಟಾಸ್ಕ್ ಫೋರ್ಸ್ ನಿರ್ಮಾಣ ಮಾಡಿದ್ರು ಶಂಕರ್ ಬಿದ್ರಿ ಅವರ ನೇತೃತ್ವದಲ್ಲಿ.
ಹೌದು.
ಆಗ ಶಂಕರ್ ಬಿದರಿ ಅವರ ಸಮರ್ಥ ಕಾರ್ಯನಿರ್ವಹಣೆಯಲ್ಲಿ ಕಾರ್ಯಾಚರಣೆ ಕೂಡ ನಡೆಸಿದ್ರು. ರಾಜ್ಕುಮಾರ್ ಅವರು ಬಿಡುಗಡೆ ಮಾಡಿಸಿ ಅವ್ರನ್ನ ರಾಜ್ಯಕ್ಕೆ ಯಶಸ್ವಿಯಾಗಿ, ಸಂಪೂರ್ಣ ಸುರಕ್ಷಿತವಾಗಿ, ಆರೋಗ್ಯವಂತರಾಗಿ ಕರ್ಕೊಂಡು ಬಂದ ಕೀರ್ತಿ ಎಸ್.ಎಂ.ಕೃಷ್ಣ ಅವ್ರಿಗೆ ಲಭಿಸುತ್ತೆ.
ಸುರಕ್ಷಿತವಾಗಿ. ಹೌದು, ಆ ಕಾರ್ಯಕ್ರಮ ಎಸ್.ಎಂ. ಕೃಷ್ಣ. ಇದೇ ಸಮಯದಲ್ಲೇನೆ ಎಸ್.ಎಂ.ಕೃಷ್ಣ ಅವ್ರಿಗೆ ಇನ್ನೂ ಒಂದು ಸಮಸ್ಯೆ ಬರ್ತದೆ. ನಮ್ಮ ಕರ್ನಾಟಕಕ್ಕೆ ಇರ್ತಕ್ಕಂಥ ಸಮಸ್ಯೆ ಕಾವೇರಿ ನೀರು, ಅದು ಕೂಡ ಅವರ ಅವಧಿನಲ್ಲೇ ಬಂತು.
ನಿಜ. ಈ ಕರ್ನಾಟಕದ ಹೆಣ್ಣು ಹಠಮಾರಿ ಜಯಲಲಿತಾ ತಮಿಳುನಾಡಿನ ಮುಖ್ಯಮಂತ್ರಿ ಆಗಿದ್ರು. ಕರ್ನಾಟಕ ರಾಜ್ಯಕ್ಕೆ ಏನಾದರೂ ಒಂದು ವಿಷಯದಲ್ಲಿ ಕಿರಿಕಿರಿ ಮಾಡಬೇಕು, ಕನ್ನಡಿಗರ ಮನಸ್ಸನ್ನ ಕದಡಬೇಕು ಅಂತಂದ್ರೆ ಅವ್ರಿಗೆ ಸಿಗ್ತಾ ಇದ್ದಿದ್ದು ಒಂದೇ ಒಂದು ವಸ್ತು, ಕಾವೇರಿ ನೀರು. ಕಾವೇರಿ ನೀರಿನ ಪಾಲು ನಮ್ಗೆ, ಕಾವೇರಿ ನೀರು ಹಂಚಿಕೆ ಸಮರ್ಪಕವಾಗಿ ಆಗ್ಲಿಲ್ಲ ಅಂತ ಆಗಾಗ ಅವ್ರ ಖ್ಯಾತೆ ತೆಗಿತಾನೆ ಇದ್ರು. ಆ ಒಂದು ಸಂದರ್ಭದಲ್ಲಿ ಕಾವೇರಿ ನ್ಯಾಯಾಧೀಕರಣ ಒಂದು ಪ್ರಾಧಿಕಾರ ಅದ್ರ ಬಗ್ಗೆನೇ ಒಂದು ಏನಿದೆ, ಇದು ಎಸ್.ಎಂ. ಕೃಷ್ಣರವ್ರಿಗೆ ಆಜ್ಞೆ ಮಾಡ್ತು, ಯಾವುದೇ ಕಾರಣಕ್ಕೂ ನ್ಯಾಯಬದ್ಧವಾಗಿ ತಮಿಳುನಾಡಿಗೆ ಹರಿಬೇಕಾದಂತಹ ನೀರು ಹರಿಯಲೇಬೇಕು, ನೀವು ಹರಿಸ್ಲೇಬೇಕು ಅಂತನ್ಬಿಟ್ಟು ಅದರ ಆದೇಶ ಮಾಡಿದ್ರು. ವಿಧಿ ಇಲ್ದಿರ ಎಸ್.ಎಂ. ಕೃಷ್ಣ ಅವರು ರಾತ್ರಿ ಮಧ್ಯರಾತ್ರಿಯಲ್ಲಿ ಕರ್ನಾಟಕ ರಾಜ್ಯದಿಂದ ಕಾವೇರಿ ನೀರನ್ನ ತಮಿಳುನಾಡಿಗೆ ಹರಿಸಿದ್ರು. ಅದು ಅವರು ಸಂಪೂರ್ಣ ಒಮ್ಮನಸ್ಸಿನಿಂದ ಹರಿಸಿದ್ದಲ್ಲ, ನ್ಯಾಯಾಧೀಕರಣದ ಆದೇಶ ಪಾಲನೆ ಮಾಡದೇ ಇದ್ದಿದ್ರೆ ಅವತ್ತು ಕರ್ನಾಟಕದ ಚೀಫ್ ಸೆಕ್ರೆಟರಿನ ಅರೆಸ್ಟ್ ಮಾಡೋ ಸಂಭವ ಬಂದಿತ್ತು.
ನಿಜ, Correct
Karnataka chief secretary arrest ಆದ್ರೆ ಇಡೀ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಕೆಟ್ಟ ಹೆಸರು ಬರ್ತಿತ್ತು ಕರ್ನಾಟಕಕ್ಕೆ.
ಮಾಡುತ್ತಲ್ಲ. ಹೌದು
ಆ ಕಾರಣಕ್ಕೋಸ್ಕರ ಅವರು ನೀರು ಹರಿಸಿದ್ರು. ಅದನ್ನ ಕರ್ನಾಟಕದ ಜನತೆ ಕ್ಷಮಿಸಿದ್ರು ಸಹ.
ಹೌದು.
ಅವರ
ಅಂದ್ರೆ ಏನಾಯ್ತು ಅಂತಂದ್ರೆ ಆ ಪರಿಸ್ಥಿತಿ ಏನಾಗಿತ್ತು, ಒಂದ್ ಕಡೆ ರಾಜ್ಕುಮಾರ್ ಗಲಾಟೆ, ನೀವು ಹೇಳ್ದಂಗೆನೆ ಮುಳ್ಳಿನ ಹಾಸಿಗೆ ಆಗಿತ್ತು ಅವಾಗ. ಒಂದ್ ಕಡೆ ಕಾವೇರಿ ನೀರ್ ಗಲಾಟೆ, ಇನ್ನೊಂದ್ ಕಡೆ ರಾಜಕೀಯದ ಗಲಾಟೆ, ಎಲ್ಲವನ್ನು ಕೂಡ ನಿಭಾಯಿಸಿದ್ರು.
ಇದ್ರ ಜೊತೆಗೆ ಇನ್ನು ಕೆಲವು ಘಟನೆಗಳು ಹೇಳಕ್ ಇಷ್ಟಪಡ್ತೀನಿ.
ಹಾ
ಯಾಕೆ ಅಂದ್ರೆ ನಿಮ್ ಚಾನಲ್ ಜನಗಳನ್ನ ಹೆಚ್ಚು ಹೆಚ್ಚು ಸೆಳೀತಾ ಇರೋದ್ರಿಂದ ನನ್ನ ಸಂದೇಶ ಇದ್ರ ಮೂಲಕ ಜಗತ್ತಿಗೆ ಹೋಗ್ಲಿ ಅಂತ. ಹಂಗರಹಳ್ಳಿ ಅಂತ ಅಂದ್ಬಿಟ್ಟು ಒಂದು ಊರು, ಅಲ್ಲಿ ಜೀತ ಪದ್ಧತಿ ಜೀವಂತವಾಗಿತ್ತು.
ಹೌದು.
ಹಂಗರಹಳ್ಳಿ ಜೀತ ಪದ್ಧತಿ ಎಷ್ಟು ಭಯಂಕರವಾಗಿರ್ತಪ್ಪ ಅಂದ್ರೆ, ಜೀತದಾಳುಗಳ ಕಾಲುಗಳಿಗೆ ಚೈನ್ ಬೇಡಿ ಹಾಕಿ ಇಡ್ತಾ ಇದ್ರು, ಕಬ್ಬಿಣದ ಬೇಡಿ ಕಾಲುಗಳಿಗೆ ಹಾಕ್ತಾ ಇದ್ರು.
ಕಬ್ಬಿಣದ, ಹೌದು.
ಅವ್ರಿಗೆಲ್ಲಾ ನಾಗರಿಕ ಸೌಲಭ್ಯಗಳನ್ನ ವಂಚನೆ ಮಾಡ್ತಾ ಇದ್ರು. ಆ ಹಂಗರಹಳ್ಳಿ ಜೀತ ಪ್ರಕರಣನ ಎಸ್.ಎಂ. ಕೃಷ್ಣರವ್ರ ಕಾಲದಲ್ಲೇನೆ ಅದನ್ನ ಕೊನೆಗಾಣಿಸಿದ್ರು.
ನೋಡಿ
ಒಂದು
ಎಂತಹ ಏನು ಅತಿ ಮುಖ್ಯವಾದಂತಹ ಒಂದು ರೀತಿನಲ್ಲಿ ಹೇಳ್ಬೇಕು ಅಂತಂದ್ರೆ ಒಂದ್ ರೀತಿ ಶೋಷಣೆ ಅನ್ಬೋದು, ಒಂದ್ ಕಡೆ ದಬ್ಬಾಳಿಕೆ ಅನ್ಬೋದು, ಒಂದ್ ಕಡೆ ಅದು ಬೇಕೇ ಬೇಕು ಅಂತಕ್ಕಂಥ ವಿಚಾರವನ್ನ ಅವರು ಪರಿಹಾರ ಮಾಡಿದ್ರು ಅಂತಂದು ಹೇಳೋದಕ್ಕೆ ನಮ್ಗೆ ಇದೊಂದು ಸಮಯ ಸಿಕ್ಕಿದೆ ಇವಾಗ ಅಂತಂದೆ.
ವಿಷಯ ಏನು ಅಂದ್ರೆ, ಎಸ್.ಎಂ. ಕೃಷ್ಣ ಅವರು ಮುಖ್ಯಮಂತ್ರಿಗಳಾಗಿ ಆಡಳಿತ ನಡೆಸಿದಂತಹ ಅವಧಿಯಲ್ಲಿ ವಿಪರೀತ ಬರ ತಾಂಡವಾಡ್ತಾ ಇತ್ತು. ಕೇಂದ್ರ ಸರ್ಕಾರದಿಂದ ಬರ ಅಧ್ಯಯನ ತಂಡ ಕರ್ನಾಟಕಕ್ಕೆ ಬಂದು ಇಲ್ಲಿ ಒಂದು ಅಧ್ಯಯನ ಮಾಡಿದ್ರು. ಈ ಬರದ ತೀವ್ರತೆ ಎಷ್ಟಿತ್ತಪ್ಪ ಅಂತಂದ್ರೆ, ಆಗ ನ್ಯಾಯಬೆಲೆ ಅಂಗಡಿಗಳ ಮುಂದೆ ಜನ ಉದ್ದುದ್ದ ಕ್ಯೂ ನಿಂತ್ಕೊಂತ ಇದ್ರು, ಸಾಲ್ ಸಾಲ್ ಕ್ಯೂ ನಿಂತ್ಕೊಂತ ಇದ್ರು.
ಸಾಲು ಸಾಲು, ಹೌದು, ನಿಜ.
ಬೆಳಗಿನ ಜಾವ 5 ಗಂಟೆಗೇನೇನೆ ಪಾಪ ಹೆಂಗಸರು ಕಂಕ್ಳಲ್ಲಿ ಮಕ್ಕಳನ್ನ ಇಟ್ಕೊಂಡು, ಒಂದ್ ಕೈನಲ್ಲಿ ಬ್ಯಾಗ್ ಇಟ್ಕೊಂಡು, ರೇಷನ್ ಕಾರ್ಡ್ ಇಟ್ಕೊಂಡು ಹೋಗ್ತಾ ಇದ್ರು.
ಹಾ
ಇದು ನಮ್ಮ ಮಧ್ಯ ಕರ್ನಾಟಕ, ಮುಂಬೈ ಕರ್ನಾಟಕಕ್ಕೆ ಒಂದು ಸ್ವಲ್ಪ ಇದ್ರ ಬರ ತಟ್ಟೋದು ಕಡಿಮೆ ಆದ್ರೂ ಸಹಿತ ಉತ್ತರ ಕರ್ನಾಟಕದಲ್ಲಿ ಈ ಬಾಗಲಕೋಟೆ ಇರ್ಬೋದು, ರಾಯಚೂರು ಇರ್ಬೋದು, ಇಂಥ ಕಡೆಗಳಲ್ಲಿ ಬರ ಇನ್ನೂ ವಿಪರೀತ ಹೆಚ್ಚಾಗಿತ್ತು.
ಹೌದು,
ಆ ಬರ ಪರಿಸ್ಥಿತಿ ನಿರ್ವಹಣೆ ಮಾಡೋದಕ್ಕೆ ಕೂಡ ಎಸ್.ಎಂ. ಕೃಷ್ಣ ಅವರು ತುಂಬಾ ಕಷ್ಟ ಬಿದ್ದಿದ್ದಾರೆ.
ಕಷ್ಟಪಟ್ಟು. ಸೊ
ಹಾಗಾಗಿ ಅಂತಹ ಬರ ಪರಿಸ್ಥಿತಿಯಲ್ಲೂ ಸಹ ಕರ್ನಾಟಕ ಯಾಕೆ ಅಭಿವೃದ್ಧಿ ಮತ್ತಷ್ಟು ವೇಗವಾಗಿ ಆಗ್ಬೇಕು ಅಂದ್ರೆ ಜ್ಞಾನ, ವಿಜ್ಞಾನ, ತಂತ್ರಜ್ಞಾನ.
ಎಸ್,
ಈ ಜ್ಞಾನ ವಿಜ್ಞಾನ ತಂತ್ರಜ್ಞಾನಗಳಲ್ಲಿ ಕರ್ನಾಟಕ ಮುಂದುವರೆದ್ರೆ ದೇಶ ಅಭಿವೃದ್ಧಿ ಆಗತ್ತೆ ಅಂತೇಳಿ ಕರ್ನಾಟಕ ರಾಜ್ಯದ ಹೃದಯ ಸ್ಥಾನ ಬೆಂಗಳೂರನ್ನ ಆಯ್ಕೆ ಮಾಡಿಕೊಂಡು ಅಲ್ಲಿ IT BT ಪ್ರಾರಂಭ ಮಾಡಿದ್ರು.
ಕರೆಕ್ಟ್.
ನಿಜ ಹೇಳ್ಬೇಕು ಅಂದ್ರೆ ಅವರು IT BT ಮಾಡದೇ ಇದ್ದಿದ್ರೆ ಲಕ್ಷಾಂತರ ಜನ ಉದ್ಯೋಗ ಕಳ್ಕೊಂಡು ಇವತ್ತೂ ಬೆಂಗಳೂರು 40 ವರ್ಷಗಳ ಹಿಂದೆ ಯಾವ ರೀತಿ ಇತ್ತು, ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಆಗಿದ್ದು ಬೆಂಗಳೂರು ಅಭಿವೃದ್ಧಿಗೆ ಒಂದು ಕಾರಣ ಆಯ್ತಾ.
ಹೌದು ಹೌದು ಹೌದು,
ಹೀಗಾಗಿ ಅಲ್ಲಿ ಬೆಂಗಳೂರಿಗೆ ಬೇಕಾದಂತಹ ಕನಿಷ್ಠ ಮೂಲಭೂತ ಸೌಲಭ್ಯಗಳನ್ನು ಒದಗಿಸ್ಕೊಟ್ರು, ವಿಶೇಷವಾಗಿ ಪ್ರೋತ್ಸಾಹ ಮಾಡಿದ್ರು IT BTಗೆ.
IT BT ಹೌದು,
ಇವತ್ತು ಇನ್ಫೋಸಿಸ್ ನಾರಾಯಣ ಮೂರ್ತಿ ಅವರ ಪ್ರತಿಷ್ಠಾನ ಇಷ್ಟೊಂದು ಅಭಿವೃದ್ಧಿ ಆಗಿದೆ ಅಂದ್ರೆ ಆ ಅಭಿವೃದ್ಧಿಯಲ್ಲಿ ಎಸ್.ಎಂ. ಕೃಷ್ಣರವ್ರ ಸರ್ಕಾರ ಅವರು ಕೊಟ್ಟಿರ್ತಕ್ಕಂತಹ ಒಂದು ಸಹಾಯ ಕೂಡ ಅತಿ ಮುಖ್ಯ ಅಂತ ಅಂದ್ಬಿಟ್ಟು ನಾನು ಹೇಳೋದಿಕ್ಕೆ ಇಷ್ಟಪಡ್ತೀನಿ.
ಸಹಕಾರ, ಹೌದು ನಿಜ, ಹೌದು. ಯಾಕೆಂತಂದ್ರೆ ನೀವು ಹೇಳ್ದಂಗೆ ನಿಜ, ಈಗ ಸುಮಾರು ಜನ ನಮ್ಮಲ್ಲಿ ಸಾಫ್ಟ್ವೇರ್ ಸಿದ್ಧ ಆಗ್ತಾ ಇದ್ದಾರೆ. ಅಂತವ್ರಿಗೆಲ್ಲ ನಮ್ಮಲ್ಲಿ ಕೆಲಸ ಸಿಗ್ಬೇಕು ಅಂತಂದ್ರೆ ಬೇರೆ ಕಡೆ ಹೋಗ್ಬೇಕಾಯ್ತು ಅವ್ರು, ಇದು ವ್ಯವಸ್ಥೆ ಬೆಂಗಳೂರಲ್ಲಿ ಆಗ್ಲಿಲ್ಲ ಅಂತಂದಿದ್ರೆ. ಹಾಗಾಗಿ ಬಹಳಷ್ಟು ಜನರು ನಮ್ಮ ನಾಡಿನಲ್ಲೇ ಉಳ್ಕೊಳ್ಳೋಂಗ್ ಕೂಡ ಅವಕಾಶ ಆಗಿದೆ. ಅದ್ರ ಜೊತೆಗೆ ಬೇರೆಯವ್ರು ಕೂಡ ನಮ್ಮಲ್ಲಿ ಬಂದು ಈಗ ಉದ್ಯೋಗ ಮಾಡುವಂತ ಒಂದು, ಅಂದ್ರೆ ದೇಶದಲ್ಲಿ ಅಥವಾ ಅಂತಾರಾಷ್ಟ್ರ ಮಟ್ಟದಲ್ಲಿ ಕೂಡ ಕರ್ನಾಟಕ ಅನ್ನೋದು ಬೆಂಗಳೂರು ಅನ್ನೋದನ್ನ ತೋರಿಸ್ಕೊಟ್ಟಿರ್ತಕ್ಕಂತ ಧೀಮಂತ ವ್ಯಕ್ತಿ ಸರ್.
ಅವಕಾಶ ಆಯ್ತು ತೋರಿಸ್ಕೊಟ್ಟಂತ ಅವರು ಎಸ್.ಎಂ. ಕೃಷ್ಣ.
ತುಂಬಾ ಸಂತೋಷ. ಇಷ್ಟೆಲ್ಲ ಅದ್ರ ಜೊತೆಗೆ ಈ ಎಸ್.ಎಂ. ಕೃಷ್ಣರವರಿಗೆ ಚಿಕ್ಕಬಳ್ಳಾಪುರದ ನಂಟು ಸ್ವಲ್ಪ ಇದೆ ಅಂತಂದೇಳಿ.
ನಿಜವಾಗ್ಲೂ ಹೇಳ್ತೀನಿ, ಅದು 20ನೇ ತಾರೀಕು 12ನೇ ತಿಂಗಳು 2000ನೇ ಇಸ್ವಿ ಈ ರಾಜ್ಯ ಸರ್ಕಾರದಲ್ಲಿ ಸ್ತ್ರೀ ಶಕ್ತಿ ಮತ್ತು ಸ್ವಸಹಾಯ ಸ್ವಚ್ಛ ಗ್ರಾಮ, ಈ ಎರಡು ಸ್ವಚ್ಛ ಗ್ರಾಮ ಯೋಜನೆನ ಮೊಟ್ಟ ಮೊದಲನೇ ಬಾರಿ ಉದ್ಘಾಟನೆ ಮಾಡಕ್ಕೆ ಆಯ್ಕೆ ಮಾಡ್ಕೊಂಡಂತಹ ಸ್ಥಳ ಚಿಕ್ಕಬಳ್ಳಾಪುರದ ಮಂಚನಬಲೆ ಗ್ರಾಮ.
ಹೌದು, ಹಾ, ಸುವರ್ಣ ಗ್ರಾಮ, ಸ್ವಚ್ಛ ಗ್ರಾಮ, ಎಸ್, ಮಂಚನ ಮೇಲೆ, ಎಸ್ ಕರೆಕ್ಟ್.
ಈ ಮಂಚನಬಲೆ ಗ್ರಾಮಕ್ಕೆ ಎಸ್.ಎಂ. ಕೃಷ್ಣರವರು ಈ ಎರಡೂ ಯೋಜನೆಗಳ ಉದ್ಘಾಟನೆಗೆ ಆಗಮಿಸಿದ್ರು. ಆಗ ಮಂಚನಬಲೆಯಲ್ಲಿ ನಡೆದಂತಹ ಕಾರ್ಯಕ್ರಮದಲ್ಲಿ ಈ ಚಿಕ್ಕಬಳ್ಳಾಪುರದ ಶಾಸಕಿ ಅನಸೂಯಮ್ಮ ನಟರಾಜನ್, ಕರ್ನಾಟಕ ರಾಜ್ಯದ ಕಂದಾಯ ಸಚಿವರು MY Ghorpade ಆದಿಯಾಗಿ ಎಲ್ಲ ಅಂದಿನ ಕ್ಯಾಬಿನೆಟ್ ದರ್ಜೆಯ ಜಿಲ್ಲಾ ಉಸ್ತುವಾರಿ ಸಚಿವರು ಈ ಎಲ್ಲರೂ ಚಿಕ್ಕಬಳ್ಳಾಪುರದ ಒಂದು ಮಂಚನಬಲೆಗೆ ಬಂದ್ರು, ಕಾರ್ಯಕ್ರಮನ ಉದ್ಘಾಟನೆ ಮಾಡಿದ್ರು.
ವಿ ಮುನಿಯಪ್ಪನವರು ಜಿಲ್ಲಾ ಉಸ್ತುವಾರಿ ಸಚಿವರಾಗಿದ್ದರು.
ಆ ಸಂದರ್ಭದಲ್ಲಿ ಚಿಕ್ಕಬಳ್ಳಾಪುರ, ಬಾಗೇಪಲ್ಲಿ, ಗುಡಿಬಂಡೆ, ಗೌರಿಬಿದನೂರು, ಶಿಡ್ಲಘಟ್ಟ, ಚಿಂತಾಮಣಿ ಈ 5 ತಾಲೂಕುಗಳು ಸೇರಿದಂತಹ ಸಬ್ ಡಿವಿಷನ್ನು ಚಿಕ್ಕಬಳ್ಳಾಪುರ ಆಗಿತ್ತು, ಉಪವಿಭಾಗ. ಇದನ್ನ ಜಿಲ್ಲೆ ಮಾಡಬೇಕು ಸರ್ ಎಂ ವಿಶ್ವೇಶ್ವರಯ್ಯನವರ ಹೆಸರಿನಲ್ಲಿ ಅಂತ ಯಲವಳ್ಳಿ ರಮೇಶ್ ಅನ್ನೋ ಒಬ್ಬ ಕಾಂಗ್ರೆಸ್ ಮುಖಂಡ ಆತ ಸರ್ವೇ ಜಿಲ್ಲಾ ಹೋರಾಟ ಸಮಿತಿ ಅಂತ ಅಂದ್ಬಿಟ್ಟು ಪ್ರಾರಂಭ ಮಾಡಿ ಅದಕ್ಕೆ ಸಂಚಾಲಕರಾಗಿ ಅಲ್ಲಿ ಎಸ್.ಎಂ. ಕೃಷ್ಣಗೆ ಮನವಿ ಪತ್ರ ಅರ್ಪಿಸಿದ್ರು.
ಹೌದು.
ಆಗ ಎಸ್.ಎಂ. ಕೃಷ್ಣರವರ ಮನವಿ ಪತ್ರ ತಗೊಂಡು ಈ ಕ್ಷೇತ್ರ ಮರು ವಿಂಗಡಣಾ ಸಮಿತಿ ಅಂತನ್ಬಿಟ್ಟು ಬರುತ್ತೆ. ಕ್ಷೇತ್ರ ಮರು ವಿಂಗಡಣಾ ಸಮಿತಿ ಬಂದು ಅದು ರಿಪೋರ್ಟ್ ಕೊಟ್ಟ ಮೇಲೆ ಈ ಒಂದು ಚಿಕ್ಕಬಳ್ಳಾಪುರ ಉಪವಿಭಾಗಕ್ಕೆ ಏನಾದ್ರೂ ಜಿಲ್ಲೆ ಆಗೋ ಅರ್ಹತೆ ಇದ್ರೆ ಖಂಡಿತವಾಗ್ಲೂ ನಾನು ಜಿಲ್ಲೆ ಮಾಡ್ಕೊಡ್ತೀನಿ ಅಂತನ್ಬಿಟ್ಟು ಆಶ್ವಾಸನೆ ಕೊಟ್ರು. ಇದಕ್ಕೆ ಪ್ರತ್ಯಕ್ಷ ಸಾಕ್ಷಿ ನಾನು ಸಹ ಒಬ್ಬ ಅಂತ ಹೇಳಕ್ ಇಷ್ಟಪಡ್ತೀನಿ.
ತುಂಬಾ ಸಂತೋಷ. ಇದರ ಜೊತೆಗೆ ಎಸ್.ಎಂ. ಕೃಷ್ಣ ಅವ್ರ ಬಗ್ಗೆ ತಾವು ಏನಾದ್ರೂ ಬೇರೆ ಹೇಳಲಿಕ್ಕೆ ಇಷ್ಟಪಡ್ತೀರಾ?
ಎಸ್.ಎಂ. ಕೃಷ್ಣ ಅವರ ರಾಜಕಾರಣನೇ ವಿಶಿಷ್ಟ. ಸಂವಿಧಾನ ದತ್ತವಾಗಿ ಈ ರಾಜ್ಯದಲ್ಲಿ ಎಸ್.ಎಂ. ಕೃಷ್ಣರವರು ಗೌರವಪೂರ್ಣವಾಗಿ ಅಧಿಕಾರ ನಡೆಸಿದಂತಹ ರಾಜಕಾರಣಿ ಇನ್ನೊಬ್ಬ ಇಲ್ಲ, ಇದು ಶತಸಿದ್ಧ. ಕಾರಣ, ಅವರು ವಿಧಾನಸಭೆ ಸದಸ್ಯರಾದರು, ವಿಧಾನ ಪರಿಷತ್ ಸದಸ್ಯರಾದರು, ವಿರೋಧ ಪಕ್ಷದ ನಾಯಕರಾದರು, ನಂತರ ವಿಧಾನಸಭೆ ಅಧ್ಯಕ್ಷರಾದರು, ಸಭಾಧ್ಯಕ್ಷರು, ಉಪಮುಖ್ಯಮಂತ್ರಿಗಳಾದರು, ಮುಖ್ಯಮಂತ್ರಿಗಳಾದರು, ಮಹಾರಾಷ್ಟ್ರ ರಾಜ್ಯಪಾಲರಾದರು, ಕೇಂದ್ರ ಸಚಿವರಾದರು, ಸಂಸದರಾದರು, ರಾಜ್ಯಸಭಾ ಸದಸ್ಯರಾದರು. ಈ ದೇಶದಲ್ಲಿ ರಾಷ್ಟ್ರಪತಿಗಳು ಮತ್ತು ಪ್ರಧಾನಿ ಹುದ್ದೆ ಎರಡು ಹೊರತುಪಡಿಸಿದ್ರೆ ಇಷ್ಟೊಂದು ಅಗಾಧ ಪ್ರಮಾಣದ ಹುದ್ದೆಗಳನ್ನು ಅಲಂಕಾರ ಮಾಡಿದವರು ಇಲ್ವೇ ಇಲ್ಲ.
ಎಲ್ಲ ಉನ್ನತ ಹುದ್ದೆಗಳನ್ನೆಲ್ಲ.
ಎಲ್ಲ ಮಾಡಿದ್ದಾರೆ, ಎಲ್ಲ ಹುದ್ದೆಗಳನ್ನು ಅತ್ಯಂತ ಯಶಸ್ವಿಯಾಗಿ ನಿರ್ವಹಣೆ ಮಾಡಿದ್ದಾರೆ.
ಹೌದು. ಎಸ್, ಖಂಡಿತ.
ಮನಮೋಹನ್ ಸಿಂಗ್ ದೇಶದ ಪ್ರಧಾನಿ ಆಗಿದ್ದಂತಹ ಸಂದರ್ಭದಲ್ಲಿ ಎಸ್.ಎಂ. ಕೃಷ್ಣ ಅವ್ರನ್ನ ವಿದೇಶಾಂಗ ಸಚಿವರನ್ನಾಗಿ ಮಾಡ್ತಾರೆ. ಬಹುಶಃ ನಾನ್ ತಿಳ್ಕೊಂಡಿರೋ ಪ್ರಕಾರ ಅಟಲ್ ಬಿಹಾರಿ ವಾಜಪೇಯಿರವರು ವಿದೇಶಾಂಗ ಸಚಿವರಾಗಿದ್ರು ಮೊರಾರ್ಜಿ ದೇಸಾಯಿ ಗೌರ್ಮೆಂಟ್ನಲ್ಲಿ. ಅವ್ರನ್ನ ಹೊರತುಪಡಿಸಿದ್ರೆ ಅವರಷ್ಟು ಚಾಕಚಕ್ಯತೆಯಿಂದ ವಿದೇಶಾಂಗ ನೀತಿಯನ್ನ ಅನುಸರಿಸಿ ಕಾರ್ಯನಿರ್ವಹಿಸಿದವರು ಎಸ್.ಎಂ. ಕೃಷ್ಣ ಮಾತ್ರ ಅಂತ ಹೇಳಕ್ ಇಷ್ಟಪಡ್ತಾ ಇದ್ದೀನಿ. ಈಗ ಜೈಶಂಕರ್ ಮಾಡ್ತಿದ್ದಾರೆ ಆ ಪಾತ್ರನ, ಒಪ್ಕೊಂತೀನಿ, ನರೇಂದ್ರ ಮೋದಿ ಅವ್ರ ಗೌರ್ಮೆಂಟ್ನಲ್ಲಿ. ಹೀಗಾಗಿ ಎಸ್.ಎಂ. ಕೃಷ್ಣರವರ ರಾಜಕಾರಣ ಒಂದ್ ಕಡೆ ಹೈಟೆಕ್ ರಾಜಕಾರಣ ಆದ್ರೆ ಇನ್ನೊಂದ್ ಕಡೆ ಅವರ ಮಾತುಗಾರಿಕೆಗೆ ಜನ ಆಕರ್ಷಿತರಾಗ್ತಾ ಇದ್ರು,
ಅವ್ರ ಜೊತೆಲಿ ಸ್ಪಂದಿಸ್ತಾ ಇದ್ರು ಅಂತಾನೆ ಹೇಳ್ಬೇಕು.
ಸ್ಪಂದಿಸ್ತಾ ಇದ್ರು.
Okay okay.
ಮತ್ತು ಎಸ್.ಎಂ. ಕೃಷ್ಣರವರು ರಾಜ್ಯ ರಾಜಕಾರಣದಲ್ಲಿ ತುಂಬಾ ಜನನ್ನ ಬೆಳೆಸಿದ್ದಾರೆ.
ಎಸ್
ಅವ್ರು ನಾನೊಬ್ಬನೇ ಬೆಳಿಬೇಕು ಅಂತ ಎಸ್.ಎಂ. ಕೃಷ್ಣರವ್ರು ಯಾವತ್ತೂ ಮನಸ್ಸಿನಲ್ಲಿರ್ಲಿಲ್ಲ. ನಾನು ಬೆಳಿಬೇಕು, ನನ್ನ ಜೊತೆಯಲ್ಲಿ ನನ್ನ ನಂಬಿದವರು ಬೆಳಿಬೇಕು, ಅವ್ರ ಮುಖಾಂತರ ರಾಜ್ಯನೂ ಬೆಳಿಬೇಕು ಅಂತಹ ದೂರದೃಷ್ಟಿ ಉಳ್ಳದಂತಹ ನಾಯಕ ಎಸ್.ಎಂ.
ಎಸ್,
ಕೃಷ್ಣ ಅಂತ ನಾನು ತುಂಬಾ ಗೌರವಪೂರ್ಣವಾಗಿ ಹೇಳ್ತಾ ಇದ್ದೀನಿ ಈ ಸಂದರ್ಭದಲ್ಲಿ.
ಧನ್ಯವಾದಗಳು ಸರ್.
ಇಷ್ಟೊತ್ತು ನಮ್ಮ ಜೊತೆಯಲ್ಲಿ ಮಾನ್ಯ ಎಸ್.ಎಂ. ಕೃಷ್ಣರವರ ಬಗ್ಗೆ ಒಂದು ಅಷ್ಟು ವಿಚಾರಗಳನ್ನ ನಮ್ಮೊಂದಿಗೆ ಹಂಚ್ಕೊಂಡಿದ್ದೀರಾ. ಮತ್ತೊಮ್ಮೆ ನಮ್ಮ ವಾಹಿನಿ ಪರವಾಗಿ ತಮಗೆ ಧನ್ಯವಾದಗಳನ್ನ ಹೇಳ್ತಾ ಇದ್ದೀನಿ ಸರ್.
ನಮಸ್ಕಾರ.
ವೀಕ್ಷಕರೇ, ನಾನು ಈಗಾಗಲೇ ಹೇಳ್ದಂಗೆನೇನೆ ಹುಟ್ಟಿದ ಮನುಷ್ಯ ಸಾಯಲೇಬೇಕು. ಈ ಹುಟ್ಟು ಸಾವುಗಳ ಮಧ್ಯದಲ್ಲಿ ಏನಾದರೂ ಒಂದಷ್ಟು ಕೊಡುಗೆಯನ್ನು ಕೊಟ್ಟಾಗ ಮಾತ್ರ ಅವರ ಜನ್ಮ ಸಾರ್ಥಕ ಅಂತೇಳಿ. ಹಾಗಾಗಿಯೇ ಆ ಸಾಲಿನಲ್ಲಿ ಮಹಾತ್ಮರನ್ನ ಅನೇಕರನ್ನ ನಾವು ನೆನೀತಾ ಇದ್ದೀವಿ ನಾವು. ಆ ನಿಟ್ಟಿನಲ್ಲಿ ಎಸ್.ಎಂ. ಕೃಷ್ಣರವರು ಕೂಡ ಒಬ್ಬರೆಂದರೆ ತಪ್ಪಾಗಲಾರದು. ಏಕೆಂದ್ರೆ ನಮ್ಮ ಕರ್ನಾಟಕ ರಾಜ್ಯವನ್ನ ದೇಶದಲ್ಲೇ ಉತ್ತುಂಗ ಶ್ರೇಣಿಯಲ್ಲಿ ಕೊಂಡೊಯ್ದಂತಹ ಒಬ್ಬ ಧೀಮಂತ ಮುಖ್ಯಮಂತ್ರಿ, ಜೊತೆಗೆ ದೇಶದ ಒಂದು ಆಡಳಿತದಲ್ಲಿ ಪಾತ್ರಧಾರಿಗಳಾಗಿ ದೇಶವನ್ನು ಕೂಡ ಒಳ್ಳೆಯ ವಿದೇಶಾಂಗ ಸಚಿವರಾಗಿ ವಿದೇಶಗಳ ಮಟ್ಟದಲ್ಲಿ ಒಳ್ಳೆಯ ಹೆಸರನ್ನು ತಂದಂತಹ ಒಬ್ಬ ಧೀಮಂತ ವ್ಯಕ್ತಿ, ಸರಳ ಸಜ್ಜನಿಕೆಗೆ ಹೆಸರಾದಂಥವರು, ಸದಾ ಮಂದಹಾಸದ ನಗುಮುಖವನ್ನುಳ್ಳಂಥವರು. ಹೀಗೆ ಎಸ್.ಎಂ. ಕೃಷ್ಣರವರ ಬಗ್ಗೆ ಹೇಳ್ತಾ ಹೋದರೆ ದಿನಗಟ್ಟಲೆ ಮಾಸಗಟ್ಟಲೆ ಬೇಕಾಗ್ತದೆ. ಹಾಗಾಗಿ ಆ ನಿಟ್ಟಿನಲ್ಲಿ ಅವರ ಆತ್ಮಕ್ಕೆ ಶಾಂತಿ ಸಿಗಲಿ, ಅವರ ಕುಟುಂಬ ಈ ನೋವನ್ನ ಭರಿಸುವಂತಹ, ಅವರ ಅಭಿಮಾನಿಗಳು ಈ ನೋವನ್ನ ಭರಿಸುವಂತಹ ಶಕ್ತಿಯನ್ನು ಭಗವಂತ ಕೊಡಲಿ ಎಂಬುದಾಗಿ ಬಯಸುತ್ತಾ ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ವಿಷಯದಲ್ಲಿ ಭೇಟಿ ಮಾಡ್ತೀನಿ. ನಮಸ್ಕಾರ.
ನಮಸ್ಕಾರ.